ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನ ಕೋರ್ಸ್ 3ರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯ ವಿವರಣೆಯನ್ನು ನೋಡ್ತಾ ಹೋಗುವ. ಈಗಾಗಲೇ ನಾನು ಅದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ ಅಂತ ಹೇಳಿದ್ದೇನೆ. ಯಾರೆಲ್ಲ ಗುರುತನ್ನು ಹಾಕ್ಕೊಂಡಿದ್ದೀರಾ ಅವರು ಇನ್ನು ಅದನ್ನು ಓದಲಿಕ್ಕೆ ಆರಂಭ ಮಾಡಿ. ಒಂದು ವೇಳೆ ನೀವು ಇನ್ನೂ ಗುರುತು ಹಾಕ್ಕೊಳ್ಳಿಲ್ಲ ಅಂತಾದರೆ ಇವತ್ತು ನಾನು ಪುನಃ ನಿಮಗೆ ಅದನ್ನು ತಿಳಿಸ್ತಾ ಹೋಗ್ತೇನೆ. ಇವಾಗ ನಾವು ಬ್ಲಾಕ್ 1ರನ್ನು ಮಾತ್ರ ನೋಡ್ತಾ ಹೋಗುವ. ಬ್ಲಾಕ್ 1ನ್ನು ಓದಿದ ನಂತರ ಬ್ಲಾಕ್ 2ಕ್ಕೆ ಆ ರೀತಿಯಾಗಿ ಹೋಗ್ತಾ ಹೋದರೆ ನಮಗೂ ಕೂಡ ಓದಲಿಕ್ಕೆ ಕೂಡ ಸುಲಭ ಆಗ್ತದೆ. ಈಗ ಬ್ಲಾಕ್ 1ರಲ್ಲಿ ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಖ್ಯೆ, ಅದರ ವಸ್ತು ವಿಷಯ ತುಂಬಾ important. 5 ಅಂಕಕ್ಕೆ ಬಂದಿರುವಂತಹ ಒಂದು ಪ್ರಶ್ನೆ 2022ರಲ್ಲಿ ಬಂದಿದೆ, 2023ರಲ್ಲಿ ಕೂಡ ಬಂದಿರುವಂತಹ ಪ್ರಶ್ನೆಯಾಗಿದೆ. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಖ್ಯೆ ಇರ್ಬೋದು ಅಥವಾ ವಸ್ತು ವಿಷಯ ಇರ್ಬೋದು, ಅದನ್ನೆಲ್ಲ ಕೂಡ ಓದ್ಕೊಳ್ಬೇಕು. ಅದಾದ ನಂತರ ನಾವು ಘಟಕ 3ರಲ್ಲಿ ಬಂದರೆ ಗ್ರಾಮ ಸಮುದಾಯದ ಉಗಮ ಬೆಳವಣಿಗೆ ಅಥವಾ ವಿನ್ಯಾಸ ಮಾದರಿಗಳನ್ನು ತಿಳಿಸಿ ಅಂತ 5 ಮಾರ್ಕಿಗೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಗ್ರಾಮ ಸಮುದಾಯದ ಉಗಮ ಮತ್ತು ಬೆಳವಣಿಗೆಯನ್ನು 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ ವಿನ್ಯಾಸಗಳು ಮತ್ತು ಮಾದರಿಗಳನ್ನು 5 ಅಂಕಕ್ಕೆ ಕೇಳಿರುವಂಥದ್ದು. ಇನ್ನು ಘಟಕ 4ಕ್ಕೆ ಬಂದಾಗ ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು ಮತ್ತು ಗ್ರಾಮ ಮತ್ತು ನಗರದ ತುಲನೆ, ಅವುಗಳ ವ್ಯತ್ಯಾಸವನ್ನು ತಿಳಿಸಲಿಕ್ಕೆ ಕೇಳುವಂಥದ್ದು. ಅದು ಕೂಡ 10 ಅಂಕಕ್ಕೆ, 5 ಅಂಕಕ್ಕೆ ಎಲ್ಲ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಘಟಕ 6ರಲ್ಲಿ ಗ್ರಾಮೀಣ ಧರ್ಮ ಅಧ್ಯಯನಕ್ಕಿರುವ ಕಾರಣಗಳೇನು ಅಂತ 15 ಅಂಕಕ್ಕೆ ಕೇಳಿದ್ದಾರೆ. ಇದಿಷ್ಟು ಬ್ಲಾಕ್ 1ರಲ್ಲಿ ಬರುವಂಥದ್ದು. ನಾವು ಅದನ್ನೆಲ್ಲ ನೋಡ್ತಾ ಹೋಗುವ. ಗ್ರಾಮೀಣ ಸಮಾಜಶಾಸ್ತ್ರ ಮೊದಲಿಗೆ ನೀವು ಏನು ಕಲಿಬೇಕು ಅಂದರೆ, ಗ್ರಾಮೀಣ ಸಮಾಜ ಅಂದರೆ ಏನು ಎನ್ನುವಂತಹ ಒಂದು ಅರ್ಥವನ್ನು ನಾವು ತಿಳ್ಕೊಳ್ಬೇಕಾಗ್ತದೆ. ಗ್ರಾಮೀಣ ಸಮಾಜಶಾಸ್ತ್ರದ ವ್ಯಾಖ್ಯೆಯಲ್ಲಿ ಹೇಳುವುದಾದರೆ, ಗ್ರಾಮೀಣ ಸಮಾಜಶಾಸ್ತ್ರವನ್ನು ಗ್ರಾಮೀಣ ಪರಿಸರದಲ್ಲಿನ ಜೀವನದ ಸಮಾಜಶಾಸ್ತ್ರ ಅಂತ ಹೇಳುವಂಥದ್ದು. ಅಂದರೆ ಗ್ರಾಮೀಣ ಸಮಾಜಶಾಸ್ತ್ರವು ಗ್ರಾಮೀಣ ಜನರ ಜೀವನದ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದು ಶಾಸ್ತ್ರ. ಗ್ರಾಮೀಣ ಜನರ ಆಗುಹೋಗುಗಳನ್ನು, ರೀತಿ ನೀತಿಗಳನ್ನು, ನಿಯಮಗಳನ್ನು, ಅವರ ಒಂದು ಸಾಮಾಜಿಕ ಸಂಬಂಧಗಳನ್ನು ತಿಳಿದುಕೊಳ್ಳುವಂಥದ್ದನ್ನು ನಾವು ಗ್ರಾಮೀಣ ಸಮಾಜಶಾಸ್ತ್ರ ಅಂತ ಹೇಳ್ಬೋದು. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪಗಳ ಬಗ್ಗೆ ಕೇಳಿದರೆ, ಗ್ರಾಮೀಣ ಸಮಾಜದ ಗಾತ್ರದ ಬಗ್ಗೆ, ಗ್ರಾಮೀಣ ಸಮಾಜದ ಬೆಳವಣಿಗೆಯಾದ ರೀತಿಯ ಬಗ್ಗೆ, ಅವರ ಒಡನಾಟಗಳು, ಅವರ ನಂಬಿಕೆಗಳು, ಅವರ ಪದ್ಧತಿಗಳು, ಸಂಪ್ರದಾಯಗಳು, ವೃತ್ತಿ ರಚನೆ, ಅದುವೇ ಪಾಯಿಂಟ್ಸ್ ಆಗಿ ಬರಿಬೇಕಾಗ್ತದೆ. ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪವನ್ನು ತಿಳಿಸಿ ಅಂತ ಹೇಳಿದ ಕೂಡಲೇ ನಾವು ಗ್ರಾಮೀಣ ಸಮಾಜಶಾಸ್ತ್ರದ ಬೆಳವಣಿಗೆಯಾದ ರೀತಿ ಒಂದನೇ ಪಾಯಿಂಟ್, ಗ್ರಾಮೀಣ ಸಮಾಜಶಾಸ್ತ್ರದ ಗಾತ್ರ, ಗ್ರಾಮೀಣ ಸಮಾಜದ ಒಡನಾಟಗಳು, ಗ್ರಾಮೀಣ ಸಮಾಜದ ನಂಬಿಕೆಗಳು, ಅವರ ಪದ್ಧತಿಗಳು, ಗ್ರಾಮೀಣ ಸಮಾಜದ ಸಂಪ್ರದಾಯಗಳು, ಇದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ವಿವರಿಸ್ತಾ ಹೋಗಬೇಕು. ಅಂದರೆ ಗ್ರಾಮೀಣ ಸಮಾಜಶಾಸ್ತ್ರ ಎಂದ ಕೂಡಲೇ ಗ್ರಾಮೀಣ ಅಂದರೆ ಒಂದು ಹಳ್ಳಿ ಪ್ರದೇಶದಲ್ಲಿರುವಂತಹ ಜನರ ಜೀವನ, ಅವರ ರೀತಿ ನೀತಿ, ಅವರ ಧ್ಯೇಯ ಉದ್ದೇಶಗಳು, ಅವರ ಒಂದು ವಿಶಾಲವಾದ ಒಂದು ಅವರ ಒಂದು ಜೀವನ ಯಾವ ರೀತಿಯೆಲ್ಲ ಇರ್ತದೆ ಎನ್ನುವಂಥದ್ದನ್ನು ನಾವಿಲ್ಲಿ ತಿಳಿತಾ ಹೋಗಬೇಕಾಗಿರುವಂಥದ್ದು. ಇನ್ನು ಗ್ರಾಮೀಣ ಸಮಾಜಶಾಸ್ತ್ರದ ಸ್ವರೂಪವನ್ನು ನಾವು ಅದನ್ನೆಲ್ಲ ಹೇಳಬೇಕಾಗ್ತದೆ. ಹಾಗೆಯೇ ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ಕುಟುಂಬ, ಬಂಧುತ್ವ, ಜಾತಿ ಸಮುದಾಯ, ಆರ್ಥಿಕ ಸಂಘಟನೆ, ರಾಜಕೀಯ ಸಂಘಟನೆ, ಧಾರ್ಮಿಕ ಸಂಘಟನೆ ಇದೆಲ್ಲ ಕೂಡ ಒಳಗೊಳ್ಳುವಂಥದ್ದು ಅಂತ ನಾವು ಬರೀಬೇಕಾಗ್ತದೆ. ಇದು ಗ್ರಾಮೀಣ ಸಮಾಜದ ಸ್ವರೂಪ ವ್ಯಾಪ್ತಿಯ ಬಗ್ಗೆ ತಿಳಿಸುವಂಥದ್ದು. ಇನ್ನು ನಾವು ನೋಡಿದರೆ ಗ್ರಾಮೀಣ ಸಮಾಜಶಾಸ್ತ್ರದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ ಗ್ರಾಮೀಣ ಸಮಾಜದ ಒಂದು ವಿಕಾಸದ ಹಂತಗಳು ಅಥವಾ ಮಾನವನ ಅಲೆಮಾರಿ ಜೀವನ, ಗ್ರಾಮೀಣ ಸಮಾಜದ ವಿಕಾಸದ ರೀತಿಗಳನ್ನು ಕೂಡ ಅವರು 15 ಅಂಕಕ್ಕೆ ಕೇಳ್ತಾರೆ. ಪುಟ ಸಂಖ್ಯೆ 32ರಲ್ಲಿದೆ ನೋಡಿ. 32ರಲ್ಲಿ ಸಾಮಾಜಿಕ ವಿಕಾಸದ ಹಂತಗಳ ಬಗ್ಗೆ ತಿಳಿಸ್ತಾ ಹೋಗಿದ್ದಾರೆ. ಅದರಲ್ಲಿ ಯಾವುದೆಲ್ಲ ಅಂದರೆ ಮೊದಲಿಗೆ ಆಹಾರ ಸಂಗ್ರಹಣಾ ಹಂತ, 2 ಬೇಟೆಯಾಡುವ ಹಂತ, 3 ಹುಲ್ಲುಗಾವಲು ಹಂತ, 4 ಭೂ ಸಾಗುವಳಿ ಹಂತ. ಭೂ ಸಾಗುವಳಿ ಹಂತ. ಈ ಒಂದು 4 ಪಾಯಿಂಟ್ಸ್ಗಳು ಸಾಮಾಜಿಕ ವಿಕಾಸದ ಹಂತಗಳಲ್ಲಿ ಬರುವಂಥದ್ದು. ಅಂದರೆ ಗ್ರಾಮೀಣ ಸಮಾಜಶಾಸ್ತ್ರವು ಯಾವ ರೀತಿಯೆಲ್ಲ ಬೆಳವಣಿಗೆ ಆಗ್ತಾ ಹೋಯಿತು, ಪ್ರಶ್ನೆಗಳನ್ನು ಅವರು ಯಾವ ರೀತಿ ಕೂಡ ಕೇಳ್ಬೋದು. ಉಗಮ ಮತ್ತು ಬೆಳವಣಿಗೆಯ ಬಗ್ಗೆ ಕೇಳಿದರೆ ನಾವು ಇದನ್ನು ಬರೀಬೇಕಾಗ್ತದೆ. ಗ್ರಾಮೀಣ ಸಮಾಜದ ಉಗಮ ಬೆಳವಣಿಗೆಯನ್ನು ತಿಳಿಸಿ ಅಂತ, ಅದು ವಿಕಾಸದ ಹಂತಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ಅಂತಹ ಸಂದರ್ಭದಲ್ಲಿ ನಾವು ಇದನ್ನೆಲ್ಲ ಬರಿಬೇಕಾಗ್ತದೆ. ಮೊದಲಿಗೆ ಅವರು ಹೇಗಿದ್ದರು? ಒಂದು ಹಳ್ಳಿಯ ಜನರು ಮೊದಲಿಗೆ ಆಹಾರ ಸಂಗ್ರಹಣಾ ಹಂತವನ್ನು ಮಾಡ್ತಾಯಿದ್ರು. ಇಲ್ಲಿ ಅವರು ಒಂದೇ ಕಡೆ ವಾಸ ಮಾಡ್ತಾ ಇರಲಿಲ್ಲ. ಆಹಾರವನ್ನು ಸಂಗ್ರಹಣೆ ಮಾಡಿ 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 ಬೇರೆ ಬೇರೆ ಕಡೆಗಳಿಗೆ ಹೋಗುವಂಥ ಕೆಲಸಗಳನ್ನು ಮಾಡ್ತಾಯಿದ್ರು ಅವರು. ಅಂದರೆ ಈಗ ಹಣ್ಣು ಹಂಪಲುಗಳನ್ನು ಹುಡುಕಿಕೊಂಡು ಹೋಗುವಂಥದ್ದು, ಗೆಡ್ಡೆಗೆಣಸುಗಳನ್ನು ಹುಡುಕಿಕೊಂಡು ಹೋಗುವಂಥದ್ದು, ಈ ರೀತಿಯಾಗಿ ಆಹಾರನ ಸಂಗ್ರಹಣೆ ಮಾಡುವಂಥ ಹಂತ ಮೊದಲಿಗೆ ಇತ್ತು.
ಹಾಗೆ ನೋಡಿದರೆ ಕಷ್ಟ, ಕೇಡು, ಗಂಡಾಂತರಗಳಿಂದ ಕೂಡಿದ ಆ ಒಂದು ಅರಣ್ಯದಲ್ಲಿ, ಕಾಡಿನಲ್ಲಿ ಅವರು ಜೀವನವನ್ನು ನಡೆಸ್ತಾ ಇದ್ದರು. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಅವರ ಆಹಾರವನ್ನು ಸಂಗ್ರಹಣೆ ಮಾಡ್ತಾ ಮಾಡ್ತಾ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗ್ತಾ ಇರುವಂಥದ್ದು. ಋತುಮಾನಗಳು ಬದಲಾದಂತೆ ಅವನ ಒಂದು ವಾಸ್ತವ್ಯ ಕೂಡ ಬದಲಾಗಲೇಬೇಕಾಯಿತು. ಈ ಕಾರಣದಿಂದಾಗಿ ಈ ಹಂತದಲ್ಲಿ ಮಾನವರು ಋತುಗಳನ್ನು ಹಿಂಬಾಲಿಸಿದ. ಅಂದರೆ ಕೆಲವೊಂದು ಸಂದರ್ಭಗಳ, ಕೆಲವೊಂದು ಋತುವಿನಲ್ಲಿ ಮಾತ್ರ ಕೆಲವೊಂದು ಹಣ್ಣುಗಳು ಆಗುವಂಥದ್ದು, ಕೆಲವೊಂದು ತರಕಾರಿಗಳು ಆಗುವಂಥದ್ದು, ಅದನ್ನೆಲ್ಲ ಅವನು ಸಂಗ್ರಹಣೆ ಮಾಡಬೇಕು ಅಂತಾದರೆ ಒಂದು ಋತುವಿಂದ ಇನ್ನೊಂದು ಋತುವಿಗೆ ಅವನು ಬದಲಾವಣೆಯನ್ನು ಮಾಡ್ತಾ ಹೋಗಬೇಕು. ಅಂದರೆ ಒಂದೇ ಕಡೆಯಲ್ಲಿ ಅವನು ಇರ್ತಾ ಇರಲಿಲ್ಲ. ಅವನು ಎಲ್ಲಿ ಹಣ್ಣುಗಳು ಸಿಗ್ತದೆ ಅಂತ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಮುಂದೆ ಹೋಗ್ತಾ ಇದ್ದ. ಅದಾದ ನಂತರ ಬೇಟೆಯಾಡುವ ಹಂತವನ್ನು ಆರಂಭಿಸಿದ. ಈ ಹಣ್ಣು ಹಂಪಲುಗಳು ಕೆಲವೊಮ್ಮೆ ಸಿಗ್ತದೆ, ಕೆಲವೊಮ್ಮೆ ಸಿಗುವುದಿಲ್ಲ. ಅದಾದ ನಂತರ ಅವನೇನು ಮಾಡಿದ, ಅವನ ಹೊಟ್ಟೆಪಾಡಿಗೆ ಅವನಿಗೆ ತಿನ್ನಲಿಕ್ಕೆ ಆಹಾರ ಬೇಕಲ್ಲ, ಅದಕ್ಕೋಸ್ಕರ ಅವನೇನು ಮಾಡಿದ, ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡುವ ಒಂದು ಕೆಲಸಗಳನ್ನು ಕಲಿತುಕೊಂಡ. ಬೇಟೆಯಾಡುವುದರ ಮೂಲಕ ಪ್ರಾಣಿಗಳ ಮಾಂಸವನ್ನು ತಿಂತಾ ಇದ್ದ. ಮೊದಲಿಗೆ ಹಸಿಯಾಗಿ ತಿಂತಾ ಇದ್ದ. ಅದ ನಂತರಗಳಲ್ಲಿ ಅವನು ಬೇಯಿಸಿ ತಿನ್ನುವಂತಹ ಅಭ್ಯಾಸವನ್ನು ಕೂಡ ಮಾಡಿಕೊಳ್ತಾನೆ. ಈ ಬೇಟೆಯಾಡುವ ಹಂತ ಆದ ನಂತರ, ಬೇಟೆಯಾಡುವ ಹಂತ ಆದ ನಂತರ ಹುಲ್ಲುಗಾವಲಿನ ಹಂತ. ಈ ಹಂತದಲ್ಲಿ ಅವನೇನು ಮಾಡಿದ ಅಂದರೆ, ಆವಾಗ ಅವನು ಪ್ರಾಣಿ ಸಾಕಲಿಕ್ಕೆ ಆರಂಭ ಮಾಡಿದ. ಎತ್ತು, ಕುದುರೆ, ಒಂಟೆ, ಕತ್ತೆ, ಹಸು, ಈ ರೀತಿಯಾಗಿ ಎಲ್ಲ ಒಂದು ಪ್ರಾಣಿಗಳನ್ನು ಸಾಕಲಿಕ್ಕೆ ಆರಂಭ ಮಾಡಿದ. ಆದರೆ ಆ ಪ್ರಾಣಿಗಳಿಗೆ ಆಹಾರ ಬೇಕು ಅಂತ ಹೇಳಿ ಹುಲ್ಲುಗಾವಲುಗಳ ಕಡೆಗೆ ಅವನು ವಲಸೆ ಹೋಗ್ತಾ ಇದ್ದ. ಅಂದರೆ ಪ್ರಾಣಿ ಪಕ್ಷಿಗಳನ್ನು ಮೇಯಿಸಿ ಮೇಯಿಸಿ ಮೇಯಿಸ್ಕೊಂಡು ಹೋಗ್ತಾ ಹೋಗ್ತಾ ಅವನು ಅದರ ಜೊತೆಗೆ ಜೀವನವನ್ನು ಕೂಡ ಮುಂದುವರಿಸ್ತಾ ಹೋಗ್ತಾನೆ. ಅದು ಎಲ್ಲೆಲ್ಲ ಹೋಗ್ತದೆ ಅದರ ಜೊತೆಗೆ ಹೋಗುವಂಥದ್ದು. ಅದಕ್ಕೆ ಆಹಾರವನ್ನು ಹುಡುಕಿಕೊಂಡು ಹುಲ್ಲುಗಾವಲು ಪ್ರದೇಶಕ್ಕೆ ಹೋದರೆ ಅಲ್ಲೇ ನೆಲೆಯೂರಿ ಅಲ್ಲೇ ಊಟ ತಿಂಡಿಗಳನ್ನು ಮಾಡಿಕೊಂಡು ಜೀವನವನ್ನು ಮಾಡ್ತಾ ಇದ್ದ. ಇದಾದ ನಂತರ ಭೂ ಸಾಗುವಳಿ ಹಂತಕ್ಕೆ ಬಂದ. ಇಲ್ಲಿ ಅವನು ಏನು ಮಾಡಿದ ಅಂದರೆ, ಒಂದೇ ಕಡೆಯಲ್ಲಿ ವಾಸ ಮಾಡಲಿಕ್ಕೆ ಅಭ್ಯಾಸವನ್ನು ಮಾಡಿಕೊಂಡ. ಅಂದರೆ ಒಂದು ಕಡೆಯಲ್ಲಿ ಭೂ ಸಾಗುವಳಿಯನ್ನು ಮಾಡುವಂಥ ಸಂದರ್ಭದಲ್ಲಿ ಯಾವುದೇ ಒಂದು ತರಕಾರಿ ಅಥವಾ ಯಾವುದೇ ಬೆಳೆಯನ್ನು ಬೆಳೆಸಬೇಕು ಅಂತ ಸಂದರ್ಭದಲ್ಲಿ ಕೆಲವು ಸಮಯಗಳ ಅವಧಿ ಬೇಕಾಗ್ತದಲ್ವ. ಈಗ ಒಂದು ಭತ್ತ ಬೆಳಿಬೇಕು ಅಂತಾದರೆ 3 ತಿಂಗಳು, 4 ತಿಂಗಳು ಅಲ್ಲೇ ಅವನು ಇರಬೇಕಾಗ್ತದೆ. ಅವನು ಭೂಮಿಯನ್ನು ಸಾಗುವಳಿಯನ್ನು ಮಾಡಿ ಅಲ್ಲಿ ಬೀಜವನ್ನು ಹಾಕಿ ಅದು ಗಿಡ ಬಂದು ಅದು ಬಂದ ನಂತರ ಕೊನೆಯದಾಗಿ ಅದನ್ನು ಕಟಾವು ಮಾಡುವಂಥ ಅಲ್ಲಿಯ ತನಕ ಅವನು ಅಲ್ಲೇ ಇರಬೇಕಾಗ್ತದೆ. ಅದರಿಂದ ಅವನೇನು ಮಾಡಿದ, ಭೂ ಸಾಗುವಳಿಯ ಹಂತವನ್ನು ಆರಂಭದ ಮಾಡಿದಂತಹ ಸಂದರ್ಭದಲ್ಲಿ ಅವನು ಒಂದೇ ಕಡೆ ನೆಲೆ ನಿಲ್ಲುವಂತಹ ಪರಿಸ್ಥಿತಿ ಉಂಟಾಯಿತು. ಅಲ್ಲಿ ಬೂದಿ ಸಾಗುವಳಿ ಹಂತ ಮತ್ತು ಭೂ ಸಾಗುವಳಿ ಹಂತ ಎಂಬ ಎರಡು ಹಂತಗಳಾಯಿತು. ಬೂದಿ ಸಾಗುವಳಿ ಹಂತದಲ್ಲಿ ಅವನೇನು ಮಾಡಿದ, ಗುದ್ದಲಿ ನೇಗಿಲುಗಳನ್ನು ಕಂಡು ಹಿಡಿದು ಅದರ ಮುಖಾಂತರ ಭೂಮಿಯನ್ನು ಬಿತ್ತಿ, ಭೂಮಿಯನ್ನು ಉತ್ತು ಬಿತ್ತಿ ಬೆಳೆಯನ್ನು ತೆಗಿತಾ ಇದ್ದ.
ಭೂ ಸಾಗುವಳಿ ಹಂತ ಆದಾಗ ನಂತರ ಅವನು ಒಂದೇ ಕಡೆಯಲ್ಲಿ ನೆಲೆಯೂರಿ ಒಂದೇ ಕಡೆಯಲ್ಲಿ ಜೀವನವನ್ನು ಮಾಡಲಿಕ್ಕೆ ಆರಂಭ ಮಾಡಿರುವಂಥದ್ದನ್ನು ಅಲ್ಲಿ ನಾವು ಕಾಣ್ಬೋದು. ಇದು ಸಾಮಾಜಿಕ ವಿಕಾಸದ ಹಂತಗಳು ಅಥವಾ ಗ್ರಾಮಗಳ ಉಗಮದ ಬೆಳವಣಿಗೆಗಳು ಅಂತ ಅದರಲ್ಲಿ ನಾವು ಹೇಳ್ಬೋದು. ಇದಾದ ನಂತರ ಗ್ರಾಮ ವಿನ್ಯಾಸದ ಬಗೆಗಳು ಅಂತ. ಗ್ರಾಮ ವಿನ್ಯಾಸದ ಬಗೆಗಳಲ್ಲಿ 3 ಪಾಯಿಂಟ್ಸ್ಗಳನ್ನು ಮೇಯ್ನಾಗಿ ಕಾಣುವಂಥದ್ದು ಗುಂಪು ಮನೆಗಳ ಗ್ರಾಮಗಳು, ಚದುರಿದ ಮನೆಯ ಗ್ರಾಮಗಳು, ಆಮೇಲೆ ಸಾಲು ಮನೆಯ ಗ್ರಾಮಗಳು. ಈ 3 ಪಾಯಿಂಟ್ಸನ್ನೇ ಇಟ್ಟುಕೊಂಡು ನಾವು ಗ್ರಾಮ ವಿನ್ಯಾಸದ ಬಗೆಗಳನ್ನು ಬರಿಬೇಕಾಗ್ತದೆ. ಗುಂಪು ಮನೆಗಳು ಅಂದರೆ ಅಲ್ಲಿ ಮನೆಗಳು ಗುಂಪುಗಳಾಗಿರ್ತದೆ, ಅವರ ಹೊಲಗಳು ಗದ್ದೆಗಳು ತುಂಬ ದೂರದಲ್ಲಿರುವಂಥದ್ದನ್ನು ಕಾಣ್ಬೋದು. ಚದುರಿದ ಮನೆಯ ಗ್ರಾಮದಲ್ಲಿ ಎಲ್ಲ ಮನೆಗಳು ದೂರ ದೂರ ಚದುರಿರ್ತದೆ, ಹಾಗೆ ಹೊಲಗಳು ಕೂಡ ದೂರದಲ್ಲಿರುತ್ತದೆ. ಸಾಲು ಮನೆಗಳ ಗ್ರಾಮಗಳು, ಸಾಲು ಮನೆಯ ಗ್ರಾಮದಲ್ಲಿ ಏನಾಗಿರ್ತದೆ ಅಂದರೆ ಮನೆಗಳು ಸಾಲಾಗಿರ್ತದೆ, ಹೊಲಗಳು ಬೇರೆ ಕಡೆ ಇರುವಂಥದ್ದು. ಚದುರಿದ ಮನೆಯ ಗ್ರಾಮಗಳಲ್ಲಿ ಮನೆಯ ಹತ್ತಿರವೇ ಹೊಲಗಳಿರುವಂಥದ್ದು, ಒಂದೇ ಕಡೆ ಇರುವಂಥದ್ದನ್ನು ಕಾಣ್ಬೋದು. ಗುಂಪು ಮನೆಗಳ ಗ್ರಾಮಗಳು ಅಂತ ಹೇಳಿದ ಕೂಡಲೇ ಗ್ರಾಮಗಳು ಗುಂಪುಗಳಾಗಿರುವಂಥದ್ದು, ಅಂದರೆ ಒಂದು ಗ್ರಾಮದಲ್ಲಿ ಮನೆಯೆಲ್ಲ ಒಟ್ಟೊಟ್ಟಿಗೆ ಜೊತೆಯಾಗಿರುವಂಥದ್ದು, ಹೊಲಗದ್ದೆಗಳು ಎಲ್ಲಿಯೋ ದೂರದಲ್ಲಿರುವಂಥದ್ದು, ಅಲ್ಲಿಗೆ ಹೋಗಿ ಬೇಸಾಯ ಮಾಡಿ ಬರುವಂಥದ್ದನ್ನು ಕಾಣ್ಬೋದು. ಇದರ ಅನುಕೂಲ ಅನಾನುಕೂಲತೆಗಳನ್ನು ಎಲ್ಲದಲ್ಲಿ ಬರಿತಾ ಹೋಗಬೇಕು. ಹಾಗೆ ಈ ಒಂದು ಚಿತ್ರವನ್ನು ನೋಡಿ ಇದನ್ನು ನಾವು ಮಾಡಬೇಕಾಗ್ತದೆ. ಗ್ರಾಮ ವಿನ್ಯಾಸದ ಬಗೆಗಳು ಅಂತ ಹೇಳಿದ ಕೂಡಲೇ ಇಲ್ಲಿ ಮನೆಗಳು, ನಂತರ ಹಿತ್ತಲಿನ ತೋಟ, ನಂತರ ದನಕರುಗಳು ಮೇಯುವ ಸ್ಥಳ, ಅದಾದ ನಂತರ ಸಾಗುವಳಿ ಮಾಡುವ ಹೊಲ, ಅದಾದ ಮೇಲೆ ಬೀಳು ಬಿದ್ದ ಜಮೀನು, ಕೊನೆಯದಾಗಿ ಅರಣ್ಯ ಅಡವಿಗಳು ಕಾಣುವಂಥದ್ದನ್ನು ನೋಡ್ಬೋದು. ಗುಂಪು ಮನೆಯ ಗ್ರಾಮಗಳಲ್ಲಿ ಮನೆಗಳು ಎಲ್ಲ ಜೊತೆಯಾಗಿರುವುದರಿಂದ ಇದರ ಅನುಕೂಲತೆ ಏನು ಅಂದರೆ ಒಬ್ಬರಿಗೊಬ್ಬರು ಸಹಾಯವನ್ನು ಮಾಡ್ತಾರೆ, ಒಬ್ಬರಿಗೊಬ್ಬರು ಬೇಕಾದಾಗ ಅನುಕೂಲ ಮಾಡಿಕೊಡ್ತಾರೆ, ಜೊತೆಯಾಗಿ ಹೋಗ್ತಾರೆ, ಜೊತೆಯಾಗಿ ಹೊಲಗಳಲ್ಲಿ ಕೆಲಸವನ್ನು ಮಾಡ್ತಾರೆ, ಯಾವುದೇ ರೀತಿಯ ಭಯವಿಲ್ಲ. ಅದು ಅನುಕೂಲತೆ. ಅನಾನುಕೂಲತೆಗಳೇನೆಂದರೆ ಒಂದು ಏನಾದರೂ ಸಾಂಕ್ರಾಮಿಕ ರೋಗ ಬಂದರೆ ಒಬ್ಬರಿಗೆ ಬಂದರೆ ಎಲ್ಲರಿಗೂ ಕೂಡ ಬರ್ತದೆ, ಜಗಳಗಳು ಹೆಚ್ಚಿರ್ತದೆ, ಕೂಡು ಅಂದರೆ ತಂದಂಥ ಆಹಾರ ಎಲ್ಲರಿಗೂ ಸಾಕಾಗುವುದಿಲ್ಲ, ಇಂಥ ಸಂದರ್ಭದಲ್ಲಿ ಜಗಳಗಳೆಲ್ಲ ಉಂಟಾಗ್ತದೆ. ಇನ್ನು ಚದುರಿದ ಮನೆಗಳ ಗ್ರಾಮಗಳ ಅನುಕೂಲಗಳು ನೋಡಿದರೆ ಇಲ್ಲಿ ಮನೆಗಳು ಸಪ್ರೇಟ್ ಬೇರೆ ಬೇರೆ ಪ್ರತ್ಯೇಕವಾಗಿರ್ತದೆ, ಹಾಗೆ ಹೊಲಗದ್ದೆಗಳು ಅವರವರ ಮನೆಯ ಪಕ್ಕದಲ್ಲಿರ್ತದೆ. ಇದರಿಂದಾಗಿ ಅವರಿಗೆ ಬೇಕಾದ ರೀತಿಯಲ್ಲಿ ಆಹಾರವನ್ನು ಸೇವಿಸ್ಬೋದು, ಅವರ ಇಷ್ಟದ ರೀತಿಯಲ್ಲಿರ್ಬೋದು, ಯಾವುದೇ ರೀತಿಯ ಜಗಳ ಇರುವುದಿಲ್ಲ. ಆಮೇಲೆ ಯಾವುದೇ ರೀತಿಯ ಸಾಂಕ್ರಾಮಿಕ ರೋಗಗಳು ಹಬ್ಬುವುದಿಲ್ಲ. ಅವರ ಮನೆಗೆ ಬಂದರೆ ಅವರ ಮನೆ ಮಾತ್ರ ಇರ್ತದೆ, ಬೇರೆ ಕಡೆಗೆ ಹೋಗುವುದಿಲ್ಲ. ಇನ್ನು ಅನಾನುಕೂಲತೆಗಳೇನು ಅಂದರೆ ಕೂಡು ಕುಟುಂಬ ಇರುವುದಿಲ್ಲ, ಅವರೇ ಒಂದು 4-5 ಜನ ಇರ್ತಾರೆ. ಯಾವುದೇ ರೀತಿಯ ಹಂಚುವಂತಹ ಅಭ್ಯಾಸವಾಗಲಿ, ಅವರಿಗೆ ಯಾವುದೇ ರೀತಿಯ ಒಂದು ಹೊಂದಾಣಿಕೆ ಮಾಡುವಂತಹ ಅಭ್ಯಾಸ ಇರುವುದಿಲ್ಲ. ಹಾಗೆಯೇ ಹೊಲಗದ್ದೆಗಳಲ್ಲಿ ಅವರೇ ಕಷ್ಟಪಟ್ಟು ದುಡಿತಾರೆ, ಅವರೇ ಮಾಡ್ತಾರೆ. ಯಾರಾದರೂ ಒಬ್ರಿಗೆ ಹುಷಾರಿಲ್ಲ ಅಂತ ಹೇಳಿದರೆ ಅಲ್ಲಿ ಆ ಮನೆಯವರು ಎಲ್ಲರೂ ಕೂಡ ಕಷ್ಟಪಡಬೇಕಾಗ್ತದೆ. ಇನ್ನು ಸಾಲು ಮನೆಯ ಗ್ರಾಮದಲ್ಲಿ ಕೂಡ ಎಲ್ಲ ಸಾಲು ಮನೆಗಳೆಲ್ಲ ಸಾಲಾಗಿರ್ತದೆ, ಜನರು ಜೊತೆಯಾಗಿರ್ತಾರೆ, ಸಹಾಯ ಆಗ್ತದೆ. ಮತ್ತೊಂದು ಕಡೆ ನೋಡಿದರೆ ಅದು ಕೂಡ ಅನಾನುಕೂಲತೆಗಳನ್ನು ಇರುವುದನ್ನು ಕಾಣ್ಬೋದು. ಇದು ಗ್ರಾಮ ವಿನ್ಯಾಸದ ಬಗೆಗಳಲ್ಲಿ ಬರುವಂಥದ್ದು.
ಅದರ ಅನುಕೂಲತೆಗಳು, ಅನಾನುಕೂಲತೆಗಳನ್ನೆಲ್ಲ ನಾವು ಬರಿತಾ ಹೋಗಬೇಕು. ಇನ್ನು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು ಏನಿದೆ, ಗ್ರಾಮೀಣ ಸಮಾಜದ ಗುಣಲಕ್ಷಣಗಳು, ಹಾಗೆಯೇ ಗ್ರಾಮೀಣ ಮತ್ತು ಗ್ರಾಮ ಮತ್ತು ನಗರಗಳ ವ್ಯತ್ಯಾಸಗಳನ್ನು ಮುಂದಿನ ವಿಡಿಯೋದಲ್ಲಿ ನಾವು ನೋಡುವ. ಇದಿಷ್ಟು ನಾವು ಓದಲೇಬೇಕಾಗಿರುವಂಥದ್ದು. ಅಂದರೆ ಗ್ರಾಮೀಣ ಸಮಾಜದ ಉಗಮ, ಬೆಳವಣಿಗೆ, ಅದರ ಮಾದರಿಗಳು, ಹಾಗೆ ಗ್ರಾಮೀಣ ಸಮಾಜದ ಸ್ವರೂಪ, ವ್ಯಾಖ್ಯೆ, ವಸ್ತು ವಿಷಯಗಳನ್ನು ಓದ್ಕೊಳ್ಬೇಕಾಗ್ತದೆ. ತುಂಬಾ important ಆಗಿರುವಂಥದ್ದು. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬ ಸಲ ಬಂದಿರುವಂತಹ ಪ್ರಶ್ನೆಯಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಗ್ರಾಮೀಣ ಸಮಾಜದ ಗುಣಲಕ್ಷಣಗಳನ್ನು ಮತ್ತು ಅದರ ಗ್ರಾಮ ಮತ್ತು ನಗರಗಳ ನಡುವಿನ ವ್ಯತ್ಯಾಸವನ್ನೆಲ್ಲ ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.